ಹಾಗೂ ಅದಕ್ಕೆ ತೆಗೆದುಕೊಂಡಂತಹ ಪರಿಹಾರ ಕ್ರಮಗಳು. ಸೊ ಇದು ಈ ಜಿಲ್ಲೆಯಲ್ಲಿ ಮುಖ್ಯವಾದಂತಹ ವಿಷಯ. ಹಾಗಾಗಿ ಅದರ ಕಡೆಗೆ ಸ್ವಲ್ಪ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ಅದರಿಂದ ಮುಂದುವರೆದು ಕಂದಾಯ ಇಲಾಖೆಯ ಕೆಲವು ಪ್ರಮುಖ ಕಾರ್ಯಕ್ರಮಗಳನ್ನ, ಅವುಗಳಲ್ಲಿ ಆಗಿರ್ತಕ್ಕಂತಹ ಪ್ರಗತಿಯನ್ನ ಮತ್ತು ಇರ್ತಕ್ಕಂತಹ ಸಾಧಕ ಬಾಧಕಗಳು, ನ್ಯೂನತೆಗಳು, ಪ್ರಗತಿ ಅಥವಾ ಪ್ರಗತಿಯ ಕೊರತೆ, ಈ ವಿಷಯಗಳನ್ನ ಗಮನಿಸ್ತಕ್ಕಂತಹದ್ದು ಇದರ ಉದ್ದೇಶ. ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳೇ ಈ ಜಿಲ್ಲೆ ಉಸ್ತುವಾರಿ ಕಾರ್ಯದರ್ಶಿಗಳು ಕೂಡ ಆಗಿರೋದ್ರಿಂದ ಅವರು ಸಾಕಷ್ಟು ವಿಷಯಗಳನ್ನ ಆಗಿಂದಾಗೆ ಪ್ರತಿ ತಿಂಗಳು ಸಹ ಇಲ್ಲಿ ತಮಗೂ ತಾಕೀತ್ ಮಾಡಿ ಅವರದೇ ಇಲಾಖೆ ಆಗಿರೋದ್ರಿಂದ ಅದರಲ್ಲಿ ಕೆಲವು ವಿಷಯಗಳಲ್ಲಿ ಪ್ರಗತಿ ಆಗಿರುವಂತಹದ್ದು ಸ್ಪಷ್ಟವಾಗಿ ಕಾಣುತ್ತೆ. ಅವರು ಹೆಚ್ಚಾಗಿ ಪರಿಶೀಲನೆ ಮಾಡಿರುವಂತಹದನ್ನ ನಾನು ಹೆಚ್ಚಿಗೆ ಪರಿಶೀಲನೆ ಮಾಡಲಿಕ್ಕೆ ಹೋಗುವುದಿಲ್ಲ. ಉಳಿದಂತಹವುಗಳು ಇದ್ರ ಕಡೆಗೆ ಹೆಚ್ಚಿಗೆ ಗಮನವನ್ನ ಕೊಡ್ತಕ್ಕಂಥ ಪ್ರಯತ್ನ ಮಾಡಬೇಕಾಗುತ್ತೆ. ನಾವು ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ತರುವಂತಹ ದಿಕ್ಕಿನಲ್ಲಿ ನಿರಂತರವಾಗಿ ಪ್ರಯತ್ನಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ವಿಷಯಗಳನ್ನ ಕೆದಕಿ ತೆಗೆದು, ಹೊರಗೆ ತೆಗೆದು ಅವುಗಳಿಗೆ ಶಾಶ್ವತ ಪರಿಹಾರವನ್ನ ಕೊಟ್ಟು ಜನ ನೆಮ್ಮದಿಯಿಂದ ಬದುಕಬೇಕು ಅನ್ನುವ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಿಂದೆ ಕೆಲವು ಸುಮಾರು ಹತ್ತು, ಮೂವತ್ತು, ನಲವತ್ತು, ಐವತ್ತು ವರ್ಷಗಳಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳಿಗೆ ಇವತ್ತಿಗೂ ಸರಿಯಾಗಿ ಪೋಡಿ ಮಾಡಿಕೊಡದೆ ಇರೋದ್ರಿಂದ ಆ ಜನ ನಮ್ಮ ಕಚೇರಿಗೆ ಅಲಿಯುವಂತದ್ದೇ ಆಗಿದೆ. ಹಿಂದೆ ಎಲ್ಲರಿಗೂ ಖುಷಿ ಬರೀ ಭೂ ಮಂಜೂರಿ ಮಾಡೋದಕ್ಕೆ, ಆದ್ರೆ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಸಂಪೂರ್ಣವಾಗಿ ಮಾಡಿ ಕೊಡುವುದರ ಕಡೆಗೆ ನಾವು ಗಮನ ಕೊಟ್ಟಿಲ್ಲ. ಇದರಿಂದ ಭೂ ಮಂಜೂರಾದರೂ ಸಹ ಭೂ ಮಂಜೂರಾದರೂ ಸಹ ಅವರು ದಾಖಲೆಗಳು ಆಗದೆ ಅವರು ಇವತ್ತಿಗೂ ಕೂಡ ನಮ್ಮ ಕಚೇರಿಗಳಿಗೆ ಅಲಿತಾರೆ. ಭೂ ಮಂಜೂರಿ ಆದಂತ ಸಂದರ್ಭದಲ್ಲಿ ಅವರಿಗೆ ಬೇಕಾದಂತ ಪೋಡಿ ದುರಸ್ತಿ ನಾವು ಮಾಡಿಕೊಟ್ಟಿದ್ದಿದ್ರೆ ಇವತ್ತು ಇಷ್ಟೊಂದು ಕಡತಗಳು ಕಾಣೆಯಾಗಿದ್ದಾವೆ ಅನ್ನುವಂತ ಪ್ರಕರಣ ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಆಗಿದ್ದಾಗೆ ಆಗೋದ್ರೆ ಕಡತ ಕಳೆದು ಹೋಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ನಲವತ್ತು ವರ್ಷ ಆದ್ಮೇಲೆ ಎಷ್ಟೋ ಜನ ಕಡತಗಳು ಕಳೆದು ಹೋಗಿದೆ ಅಥವಾ ಕೈಗೆ ಸಿಕ್ಕಿದೆ. ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ವಿಷಯಗಳನ್ನ ಕೆದಕಿ ತೆಗೆದು, ಹೊರಗೆ ತೆಗೆದು ಅವುಗಳಿಗೆ ಶಾಶ್ವತ ಪರಿಹಾರವನ್ನ ಕೊಟ್ಟು ಜನ ನೆಮ್ಮದಿಯಿಂದ ಬದುಕಬೇಕು ಅನ್ನುವ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಿಂದೆ ಕೆಲವು ಸುಮಾರು ಹತ್ತು, ಮೂವತ್ತು, ನಲವತ್ತು, ಐವತ್ತು ವರ್ಷಗಳಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳಿಗೆ ಇವತ್ತಿಗೂ ಸರಿಯಾಗಿ ಪೋಡಿ ಮಾಡಿಕೊಡದೆ ಇರೋದ್ರಿಂದ ಆ ಜನ ನಮ್ಮ ಕಚೇರಿಗೆ ಅಲಿಯುವಂತದ್ದೇ ಆಗಿದೆ. ಹಿಂದೆ ಎಲ್ಲರಿಗೂ ಖುಷಿ ಬರೀ ಭೂ ಮಂಜೂರಿ ಮಾಡೋದಕ್ಕೆ, ಆದ್ರೆ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಸಂಪೂರ್ಣವಾಗಿ ಮಾಡಿ ಕೊಡುವುದರ ಕಡೆಗೆ ನಾವು ಗಮನ ಕೊಟ್ಟಿಲ್ಲ. ಇದರಿಂದ ಭೂ ಮಂಜೂರಾದರೂ ಸಹ ಭೂ ಮಂಜೂರಾದರೂ ಸಹ ಅವರು ದಾಖಲೆಗಳು ಆಗದೆ ಅವರು ಇವತ್ತಿಗೂ ಕೂಡ ನಮ್ಮ ಕಚೇರಿಗಳಿಗೆ ಅಲಿತಾರೆ. ಭೂ ಮಂಜೂರಿ ಆದಂತ ಸಂದರ್ಭದಲ್ಲಿ ಅವರಿಗೆ ಬೇಕಾದಂತ ಪೋಡಿ ದುರಸ್ತಿ ನಾವು ಮಾಡಿಕೊಟ್ಟಿದ್ದಿದ್ರೆ ಇವತ್ತು ಇಷ್ಟೊಂದು ಕಡತಗಳು ಕಾಣೆಯಾಗಿದ್ದಾವೆ ಅನ್ನುವಂತ ಪ್ರಕರಣ ಬರ್ತಾ ಇರಲಿಲ್ಲ. ಯಾಕಂದ್ರೆ ಆಗಿದ್ದಾಗೆ ಆಗೋದ್ರೆ ಕಡತ ಕಳೆದು ಹೋಗ್ತಾ ಇರಲಿಲ್ಲ. ಆದ್ರೆ ಇವತ್ತು ನಲವತ್ತು ವರ್ಷ ಆದ್ಮೇಲೆ ಎಷ್ಟೋ ಜನ ಕಡತಗಳು ಕಳೆದು ಹೋಗಿದೆ ಅಥವಾ ಕೈಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.